ಅಲ್ಲಿ ಒಂದು ಟ್ರೀ ಇದೆ ನನ್ನ ಮನೆ ಬ್ಯಾಕ್ ಸೈಡು.
ಹ್ಮ್
ಟ್ರೀ ಅಂದರೆ ನೀಮ್ ಟ್ರೀ ಅದು. ಅದರಲ್ಲಿ ಯಾವಾಗಲೂ ಒಂದು ಅಮ್ಮನನ್ನು ನಾನು ನೋಡಿದ್ದೇನೆ. ಅಮ್ಮನಂದರೆ ಚಿಕ್ಕ ಹುಡುಗಿ ಥರ, ಬಾಲತ್ರಿಪುರ ಸುಂದರಿ ಅದು.
ಹ್ಮ್ ಹ್ಮ್
ಅದು ತುಂಬ ವರ್ಷದಿಂದ ನನ್ನ ಕನಸಿನಲ್ಲಿ ಬಂದಿದ್ದ ಹುಡುಗಿ ಅದು.
ಹ್ಮ್ ಓ, ನಿಮ್ಮ ಕನಸಿನಲ್ಲೂ ಓ ಬರ್ತಾರೆ.
ಕನಸಿನಲ್ಲೇ ಬರುತ್ತೆ ಅದು. ಆ ಹುಡುಗಿ ಇನ್ನೊಂದು ಹುಡುಗಿ ಬಂದು ಅದು ಅಮ್ಮನೇ ಅದು. ಇಬ್ಬರು ಮಾತಾಡ್ಕೊಳ್ತಾರೆ, ಯಾವಾಗಲೂ ಕಾಣಿಸುತ್ತೆ ನನ್ನ ಕಣ್ಣಿಗೆ.
ಓ, ಅಂದರೆ ಇವಾಗಲೂ ಕೂಡ ನಿಮಗೆ ಕಾಣಿಸ್ತಾರ?
ಇವಾಗಲೂ ನಿಜವಾಗಲೂ ಕೂಡ ನಾನು ನೋಡಿದ್ದೇನೆ, ஆனால் ಬೇರೆಯವ್ರಿಗೆ ತೋರ್ಸೋಕ್ಕಾಗಲ್ಲ ಅದು.
ಓ, ಬಾಲತ್ರಿಪುರ ಸುಂದರಿ ಅಮ್ಮನವ್ರನ್ನ ಅಂದರೆ ಯಾವ ಒಂದು ರೂಪದಲ್ಲಿ ಇರ್ತಾರೆ ಅವರು ನೀವು ನೋಡಿದಾಗ?
ಹೌದು, ನೋಡಿದ್ದೇನೆ ನಾನು. ಸರ್, ಯೆಲ್ಲೋ ಕಲರ್ ಬಟ್ಟೆ, ರೆಡ್ ಕಲರ್ ಶರ್ಟು, ಅವ್ರ ಕಾಲಲ್ಲಿ ಚೈನ್ ಯಾವಾಗಲೂ ಬೆಳ್ಳಿ ಕಲರ್ ಚೈನ್ ಇರುತ್ತೆ.
ಓ. ಹ್ಞೂ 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 ಹ್ಞೂ
ತುಂಬ ಟೈಮ್ ಅದು ಕನಸಲ್ಲಿ ಯಾವಾಗಲೂ ನನ್ನ ಮಗು ಥರ ಬಂದು ಕೂತ್ಕೊಂಡು ನನ್ನ ಚೈನು ಲೂಸ್ ಆಗಿದೆ, ಟೈಟ್ ಮಾಡಿ, ಕಟ್ಟಾಗಿದೆ, ಇನ್ನೊಂದು ರೆಡಿ ಮಾಡೀನಿ.
ಹ್ಞೂ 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 ಓ, ನಿಮ್ಗೆ ಹೇಳ್ತಾ ಇರ್ತಾರೆ.
ಯಾವಾಗಲೂ ಇದು ನನ್ನನ್ನು ಹೇಳ್ತಾರೆ ನನ್ನ ಹತ್ರ. ತುಂಬ ಟೈಮ್ ಆ ಥರ ಕನಸುಗಳು ತುಂಬ ಟೈಮ್ ಬಂದಿದೆ ಅದು.
ಹ್ಞೂ ಹ್ಞೂ ಹ್ಞೂ
ಅದು ನನ್ನ ಗುರುಗಳ ಹತ್ರ ಕೂಡ ಹೇಳಿದ್ದೇನೆ. ಅವರು ಅದು ಕೆಲವು ವಿಷಯಗಳಿರುತ್ತೆ, ಅದು ರಹಸ್ಯ ವಿಷಯ ಅದು.
ಹ್ಞೂ ಹ್ಞೂ ಹ್ಞೂ.
ಇವಾಗ ಏನಂದರೆ ಅವರು ವೈದ್ಯಶಾಲೆಗೆ ಹೋಗಿ ಅವರನ್ನು ನಾನು ಕರ್ಕೊಂಡು ಹೋಗಿ ಅಲ್ಲಿ.